ದಂಗೆಯಲ್ಲಿ 11 ಜನಕ್ಕೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿತ್ತು.
11 ಜನ.
11 ಜನ, 5 ಜನರಿಗೆ ಮರಣದಂಡನೆ, 6 ಜನರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿತ್ತು.
ಇಲ್ಲಿವರೆಗೂ ಯಾರು ಇದನ್ನು ಹೇಳಿರಲಿಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ದಿನದಲ್ಲಿ ಕೇವಲ 30 ವರ್ಷದ ಒಳಗಿನ ವ್ಯಕ್ತಿ. ನಮಸ್ಕಾರ ಸರ್.
ನಮಸ್ತೆ.
ನಮ್ಮ ಈಸೂರಿನ ಇತಿಹಾಸದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಲು ಬಂದಿರತಕ್ಕಂಥ ನಿಮಗೆ ನನ್ನ ಸ್ವಾಗತ ಪೂರ್ವ ನಮನಗಳನ್ನು ಸಲ್ಲಿಸುತ್ತಾ, ಈಗ ಈಸೂರಿನ 5 ಜನ ಹುತಾತ್ಮರ ಬಗ್ಗೆ ಅದರ ಬಗ್ಗೆ ಮಾಹಿತಿಯನ್ನು ನಿಮಗೆ ಕಲೆ ಹಾಕಿ ಕೊಡ್ತೇನೆ.
ಹಿರಿಯರೇ, ನಿಮ್ಮ ಪರಿಚಯ ಹೇಳ್ಕೊತೀರಿ?
ಬನ್ನಿ ಸರ್, ಅದರಲ್ಲೇನಿದೆ ನಮ್ಮ ಪರಿಚಯ ಜೊತೆಗೆ ನಮ್ಮ ತಾತನವರ ಪರಿಚಯನ ಸಹ ಮಾಡಿಕೊಡ್ತೀವಿ.
ಬಡ್ಕಳ್ಳಿ ಹಾಲಪ್ಪ ಬಸಪ್ಪ ನಿಮ್ಮ ತಾತನ?
ಹೌದು ಸರ್, ಹೌದು.
ಸ್ವಂತ ಅಜ್ಜ?
ಸ್ವಂತ ಅಜ್ಜ ಹಾಲಪ್ಪ ಎಂಬತಕ್ಕಂಥವರು ನಮ್ಮ ಸ್ವಂತ ಅಜ್ಜ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಶಂಕರಪ್ಪ ಅಂತೇಳಿ.
ಮೊಮ್ಮಗ?
ಹೌದು, ಮೊಮ್ಮಗ.
ಬಡ್ಕಳ್ಳಿ ಹಾಲಪ್ಪ ಬಿನ್ ಬಸಪ್ಪ ಅವರ ಖುದ್ದು ಮೊಮ್ಮಗ.
ಖುದ್ದು ಮೊಮ್ಮಗ.
ಈಸೂರಿನ ಗ್ರಾಮದಲ್ಲಿ ಈಗಲೂ ವಾಸ ಇದ್ದೀರಿ?
ಹೌದು, ಈಸೂರಿನಲ್ಲಿ ವಾಸವಾಗಿದ್ದೀವಿ.
ಇಲ್ಲಿರೋ 5 ಜನ ಇವರು ವಾಸ ಇಲ್ವಾ ಇಲ್ಲಿ?
ಇದ್ದಾರೆ, ಕೆಲವರು ಇದ್ದಾರೆ, ಕೆಲವರು ಬೇರೆ ಕಡೆ ಹಳ್ಳಿಗಳಲ್ಲಿದ್ದಾರೆ.
ಕೆಲವರು ಇಲ್ಲಿಂದ ಬೇರೆ ಕಡೆನೂ ಹೋಗಿ ವಾಸ ಆಗಿದ್ದಾರೆ.
ಇಲ್ಲಿ ಹೋಗಿ ಬೇರೆ ಕಡೆ ಹೋಗಿದ್ದಾರೆ, ವಾಸವಾಗಿದ್ದಾರೆ.
ನನಗೆ ಬಡ್ಕಳ್ಳಿ ಹಾಲಪ್ಪ ಬಸಪ್ಪ ಬಗ್ಗೆ ಸ್ವಲ್ಪ ಹೇಳಿ ಬನ್ನಿ.
ಬರ್ರಿ ಸರ್, ಮಾಹಿತಿ ಕೊಡಿ. ಇಲ್ಲಿ ಕಾಣ್ತಕ್ಕಂಥ ಈ ನಾಮಫಲಕ ಇದೆಯಲ್ಲ, ಬಡ್ಕಳ್ಳಿ ಹಾಲಪ್ಪ ಬಿನ್ ಬಸಪ್ಪ, ಇವರು ಹಾಲಪ್ಪ ಅಂತಕ್ಕಂಥವ್ರು ನಮ್ಮ ತಾತ.
ಹ್ಞೂ ಹ್ಞೂ
ನಮ್ಮ ತಾತ 1943ರಲ್ಲಿ 9/3/43ರಲ್ಲಿ ಗಲ್ಲು ಶಿಕ್ಷೆ ಆಗಿರುತ್ತೆ.
ಹ್ಞೂ
ನಾವು ಹಾಲಪ್ಪ ಎಂಬತಕ್ಕಂಥವರ ಮೊಮ್ಮಗ, ಬಡ್ಕಳ್ಳಿ ಶಂಕರಪ್ಪ ಸನ್ ಆಫ್ ಹಾಲಪ್ಪ ಇವರ ಮೊಮ್ಮಗನಾಗಿ ಈ ನಮ್ಮ ತಾತನ ನಾಮಫಲಕದ ಜೊತೆಗೆ ಈ ಈಸೂರಿನ ಇತಿಹಾಸವನ್ನು ಸಹ ನಿಮ್ಗೆ ಈಗ ಸ್ವಲ್ಪ ಮಟ್ಟಿಗೆ ಕೊಟ್ಟಿದ್ದೇನೆ.
ಹ್ಞೂ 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 ಹ್ಞೂ
ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಾವು ಕೊಡಲಿ ಸಿದ್ಧರಿದ್ದೇವೆ.
ದಯವಿಟ್ಟು ನೀವು ಇನ್ನೂ ಹೆಚ್ಚಿನ ಮಾಹಿತಿ ಕೊಡಲೇಬೇಕು. ಬಡ್ಕಳ್ಳಿ ಹಾಲಪ್ಪ ಬಸಪ್ಪ ಅನ್ನೋರು ನಿಮ್ಮ ತಾತ ಅಂತ ಹೇಳಿ ತುಂಬ ಜನಕ್ಕೆ ಗೊತ್ತೇ ಇಲ್ಲ ವಿಶ್ವಕ್ಕೆ.
ಹೌದು,
ಈಸೂರಿಗೆ ಏಸೂರುಕೊಟ್ಟರು ಈಸೂರು ಬಿಡುವ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ವಿ. 9/3/43ರಲ್ಲಿ ಅವರನ್ನ ಗಲ್ಲುಗಂಬಕ್ಕೆ ಹಾಕ್ತಾರೆ.
ಹೌದು,
ಏನು ಕಾರಣಕ್ಕೆ ಹಾಕ್ತಾರೆ? ಬ್ರಿಟಿಷ್ನ ವಿರುದ್ಧ ಹೋರಾಡ್ತಾ ಇದ್ರು ಅನ್ನೋ ಹುಡುಗರನ್ನ ಅವರು ಸದೆ ಬಡಿಬೇಕು, ಹೆದರಿಕೆ ಹುಟ್ಟಿಸ್ಬೇಕು ಅನ್ನೋಕೆ ಹಾಕಿದ್ರು ಅಂತ ಹೇಳಿದ್ವಿ. ನಾವು ಪುಸ್ತಕದಲ್ಲಿ ಓದಿದ್ದೀವಿ ಅಥವಾ ಅವ್ರು ಹೇಳು ಕೇಳುಗಲ್ಲಿ ಕೇಳಿದ್ದೀವಿ. ನೀವು ಅವರ ವೈಯಕ್ತಿಕ ಕುಟುಂಬದವರೇ ಆಗಿದ್ದೀರಾ, ನೀವು ಅದ್ರ ಬಗ್ಗೆ ವಿವರಣೆ ಕೊಟ್ಟರೆ ಕರೆಕ್ಟಾಗಿರುತ್ತೆ ಅಂತ ಅನ್ಕೋತೀವಿ. ಅದ್ರ ಬಗ್ಗೆ ಹೆಚ್ಚಿಂದ ಏನು ನಮಗೆ ಮಾಹಿತಿ ಕೊಡ್ತೀರಿ, ಏನು ಇಷ್ಟಪಡ್ತೀರಿ ಹೇಳಕ್ಕೆ?
ಹೌದು ಸರ್, ಹೌದು ಸರ್, ಕೊಡುವ. ಬಡ್ಕಳ್ಳಿ ಹಾಲಪ್ಪ ಬಿನ್ ಬಸಪ್ಪ ಎಂಬತಕ್ಕಂಥವ್ರಿಗೆ 3 ಜನ ಗಂಡು ಮಕ್ಕಳಿದ್ರು. ಮೂರರಲ್ಲಿ ಒಬ್ಬರು ಮೊದಲನೇ ತೀರ್ಕೊಂಡ್ರು, ಎರಡನೆಯಾಗಿ ಶಂಕರಪ್ಪ ಹಾಲಪ್ಪ ಅಂತಕ್ಕಂಥವ್ರು, ಮೂರನೆಯವರಾಗಿ ಚೆನ್ನಪ್ಪ ಹಾಲಪ್ಪ ಅಂತಕ್ಕಂಥವ್ರು. ಅದರಲ್ಲಿ ಹಾಲಪ್ಪ ಎಂಬತಕ್ಕಂಥವ್ರು ಆ ದಿನದಲ್ಲಿ ಕೇವಲ 30 ವರ್ಷದ ಒಳಗಿನ ವ್ಯಕ್ತಿ.
ತರುಣ,
ಕೇವಲ 30 ವರ್ಷದ ಒಳಗಿನ ವ್ಯಕ್ತಿಯಾಗಿ 3 ಜನ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು. ಅದರಲ್ಲಿ ಶಂಕರಪ್ಪ ಎಂಬತಕ್ಕಂಥವರು ಆಗಿನ ಸಂದರ್ಭದಲ್ಲಿ 9 ವರ್ಷದ ಮಗು.
ನಿಮ್ಮ ತಂದೆ
ನಮ್ಮ ತಂದೆ ಶಂಕರಪ್ಪ ಅಂತಕ್ಕಂಥವ್ರು, ನಮ್ಮ ತಂದೆಯವರು 9 ವರ್ಷದ ಮಗುವಾಗಿದ್ದರು. ಇವರ ಗಲ್ಲು ಶಿಕ್ಷೆಯನ್ನು ತಡೆಯುವುದಕ್ಕೋಸ್ಕರವಾಗಿ ನಮ್ಮ ಅಜ್ಜಿಯಂದಿರು ಸಹ ನಮ್ಮ ತಂದೆ 9 ವರ್ಷದ ಕೂಸು ಮಗುವನ್ನು ಮೈಸೂರು ಮಹಾರಾಜರ ಭೇಟಿಗಾಗಿ ಕರೆದುಕೊಂಡು ಹೋಯಿತು.
ಮೈಸೂರು ಮಹಾರಾಜರು ಇದ್ರ ಅವಾಗ?
ಹೌದು ಹೌದು. ಆಗ ಮೈಸೂರು ಮಹಾರಾಜರಿಗೆ ಮಕ್ಕಳಿಲ್ಲದೆ ಕಾರಣದಿಂದ ಮಕ್ಕಳು ಕಂಡರೆ ಪ್ರೀತಿ ಹೆಚ್ಚಾಗಿ ಇವರ ಗಲ್ಲು ಶಿಕ್ಷೆಯನ್ನು ತಡೆಯಬಹುದು ಎಂಬತಕ್ಕಂಥ ಉದ್ದೇಶದಿಂದ 9 ವರ್ಷದ ನಮ್ಮ ತಂದೆ ಶಂಕರಪ್ಪ ಎಂಬತಕ್ಕಂಥವ್ರನ್ನ ನಮ್ಮ ಅಜ್ಜಿಯವರು ಮೈಸೂರಿಗೆ ಕರೆದುಕೊಂಡು ಹೋಗಿ ಮೈಸೂರು ಮಹಾರಾಜರ ಕಾರು ಬರುವ ನಿಟ್ಟಿನಲ್ಲಿ ಹಾದಿಯಲ್ಲಿ ಅಡ್ಡ ತರುವಿದಿ ಅವರನ್ನ ಏನಾದರೂ ಮಾಡಿ ಗಲ್ಲು ಶಿಕ್ಷೆಯಿಂದ ಪಾರು ಮಾಡಬೇಕು ಅಂತಕ್ಕಂಥ ಹಿತದೃಷ್ಟಿಯಿಂದ ಆ ಸಣ್ಣ ಮಗುವನ್ನ ಅವತ್ತಿನ ದಿನದಲ್ಲಿ ನಮ್ಮ ತಂದೆಯವ್ರನ್ನ ಕರ್ಕೊಂಡು ಹೋಗಿದ್ರು.
ಅಂದ್ರೆ ಅವಾಗ ಇದು ಮೈಸೂರು ಸಂಸ್ಥಾನಕ್ಕೆ ಒಳಪಟ್ಟಿತ್ತು.
ಹೌದು, ಮೈಸೂರು ಸಂಸ್ಥಾನಕ್ಕೆ ಒಳಪಟ್ಟಿದ್ರು ಆ ಬ್ರಿಟಿಷರು ಅವರ ದಬ್ಬಾಳಿಕೆ ಹೇಗಿತ್ತು ಅಂದರೆ, ನಮ್ಮ ನಮ್ಮವರನ್ನೇ ಅಧಿಕಾರದಲ್ಲಿ ಬಳಸಿಕೊಂಡು ನಮ್ಮ ನಮ್ಮವರ ವಿರುದ್ಧನೇ ಜಗಳವನ್ನು ತಂದು ನಮ್ಮವರ ಕೂಡನೇ ಬೇಳೆಕಾಳು ಬೇಯಿಸುವುದರ ಜೊತೆಗೆ ಇಡೀ ನಮ್ಮ ದೇಶವನ್ನೇ 300 ವರ್ಷಗಳ ಕಾಲ ಆಳ್ವಿಕೆ ನಡೆಸಿ ನಮ್ಮ ದೇಶದಿಂದ 40 ಟ್ರಿಲಿಯನ್ ಡಾಲರ್ನಷ್ಟು ಅಂದು ದೋಚಿಕೊಂಡು ಹೋಗಿರ್ತಕ್ಕಂಥ ಸಂದರ್ಭ ಅವತ್ತಿನದು. ಆದರೆ ಈಗಿನ ಸಂದರ್ಭದಲ್ಲಿ ಅವರು ಒಂದು ಹೊತ್ತಿನ ಊಟಕ್ಕೂ ಸಹ ಗತಿ ಇಲ್ಲದಂತಹ ಸ್ಥಿತಿಯಲ್ಲಿ ಇವತ್ತು ಆ ಪರಂಗಿಯರ ಜೀವನ ನಡೀತಾ ಇದೆ.
ಭಾರತವನ್ನ ಸಾರಾಸಗಟಾಗಿ ಕೊಳ್ಳೆ ಹೊಡೆದ್ಬಿಟ್ಟಿದ್ದಾರೆ.
ಹೌದು. ಗುರಪ್ಪ ಬೆನ್ ಈಶ್ವರಪ್ಪ ಕಮ್ಮಾರ್ 8-3-1943ರಲ್ಲಿ ಗುರಪ್ಪ ಎಂಬವರಿಗೆ ಗಲ್ಲು ಶಿಕ್ಷೆ ಆಗಿರ್ತದೆ. ಎರಡನೇದಾಗಿ ಜೀನಳ್ಳಿ ಮಲ್ಲಪ್ಪ ಬಿನ್ ಕರಿಬಸಪ್ಪ 8-3-1943 ಇದರಲ್ಲಿ ಜೀನಳ್ಳಿ ಮಲ್ಲಪ್ಪ ಎಂಬುವರಿಗೆ ಗಲ್ಲು ಶಿಕ್ಷೆಯಾಗಿರ್ತದೆ. ಮೂರನೆಯದಾಗಿ ಸೂರ್ಯನಾರಾಯಣಾಚಾರ್ ಬಿನ್ ಪಂಪಾಚಾರ್ 9-3-1943ರಲ್ಲಿ ಸೂರ್ಯನಾರಾಯಣಾಚಾರ್ ಅವರಿಗೆ ಗಲ್ಲು ಶಿಕ್ಷೆ ವಿಧಿಸಲಾಗಿರ್ತದೆ. ನಂತರ ನಾಲ್ಕನೆಯವರಾಗಿ ಬಡಕಳ್ಳಿ ಹಾಲಪ್ಪ ಬಿನ್ ಬಸಪ್ಪ 9-3-1943ರಲ್ಲಿ ಹಾಲಪ್ಪ ಎಂಬುವರಿಗೆ ಗಲ್ಲು ಶಿಕ್ಷೆ ವಿಧಿಸಲಾಗಿರ್ತದೆ. ಐದನೆಯವರಾಗಿ ಗೌರು ಶಂಕರಪ್ಪ ಬಿನ್ ಹೊಳ್ಯಪ್ಪ 10-3-1903ರಲ್ಲಿ ಗೌರು ಶಂಕರಪ್ಪ ಎಂಬುವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿರ್ತದೆ.
5 ಜನಕ್ಕೆ ಗಲ್ಲು ಶಿಕ್ಷೆ ಆಯಿತು ಅಂತ ಕೇಳಿದ್ವಿ. ಇನ್ನು ಉಳಿದವ್ರನ್ನೆಲ್ಲ ಹಾಗೆ ಬಿಟ್ರ? ಏನು ಇವರು ತಪ್ಪು ಮಾಡಿದ್ರು ಅಂತ ಹೇಳಿ ಇವರನ್ನ ಗಲ್ಲು ಶಿಕ್ಷೆಗೆ ಹಾಕ್ಬೇಕಾಯ್ತು ಬ್ರಿಟಿಷ್ ಸರ್ಕಾರ? 5 ಜನ ಸಿಗಾಕೊಂಡ್ರ ಅಥವಾ ಇನ್ನು ಉಳಿದವರೆಲ್ಲ ಏನಾದರೂ ಅದ್ರ ಬಗ್ಗೆ ಏನಾದ್ರು ಇತಿಹಾಸ ಗೊತ್ತಿದೆಯಾ?
ಅದರ ಇತಿಹಾಸ ಕೆದಕುತ್ತಾ ಹೋದರೆ ಸಾಕಷ್ಟು ಇದೆ ಸರ್. ಆದರೆ ಅವತ್ತಿನ ದಂಗೆಯಲ್ಲಿ 11 ಜನಕ್ಕೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿತ್ತು.
11 ಜನ, 5 ಜನದ ಮಾತ್ರ.
11 ಜನ. ಅದರಲ್ಲಿ ಒಬ್ಬ ರ್ಯಾಲಿ ಎಂಬತಕ್ಕಂಥ ಅಂದಿನ ಕಾಲದಲ್ಲಿ ಒಬ್ಬ ರ್ಯಾಲಿ ಎಂಬತಕ್ಕಂಥ ಒಬ್ಬ ವಕೀಲರು ಇವರು 6 ಜನಗಳ ಬಗ್ಗೆ ಒಳ್ಳೆಯ ಪುರಾವೆಗಳನ್ನು ಕೊಟ್ಟು ದಾಖಲೆಯನ್ನು ಕೊಟ್ಟು ಆ ಕೋರ್ಟ್ನಲ್ಲಿ ಅವರ ಪರ ವಾದ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ 6 ಜನರಿಗೆ ಮರಣದಂಡ, 5 ಜನರಿಗೆ ಮರಣದಂಡನೆ, 6 ಜನರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿತ್ತು.
ಇಲ್ಲಿವರೆಗೂ ಯಾರು ಇದನ್ನು ಹೇಳಿರಲಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ನಿಮಗೆ ಬಹಳ ಚೆನ್ನಾಗಿ ಇದ್ರ ಬಗ್ಗೆ ಜ್ಞಾನ ಇದೆ. ಹಂಗಾದ್ರೆ 11 ಜನ, ಅದರಲ್ಲಿ 6 ಜನಕ್ಕೆ ಜೀವಾವಧಿ ಆಯಿತು, ಜೈಲು ಶಿಕ್ಷೆ, 5 ಜನಕ್ಕೆ
11 ಜನ ಜೀವಾವಧಿ ಜೈಲು ಶಿಕ್ಷೆ, 5 ಜನಕ್ಕೆ ಮರಣದಂಡನೆ ವಿಧಿಸಲಾಗಿತ್ತು.
ನೋಡಿದ್ವಿ 8 3 8 3 9 3 10 3 ಅಂತ ಏನಿದೆ? ಜನಕ್ಕೆ ಹೆದರಿಕೆ ತರಬೇಕು ಅಂತ ಮಾಡಿದ್ರ ಅಥವಾ ಏನಕ್ಕೆ ಈ ರೀತಿಯಾದ ಇದು ಮಾಡಿದ್ರು? ಇದನ್ನ ಒಂದೊಂದು ದಿನ ಬಿಟ್ಟು ಹಾಕಿದ್ದಾರೆ.
ಹೆದರಿಕೆ ತರೋ ಅಂಥ ವಿಶೇಷ ಏನಿಲ್ಲ ಸರ್. ಇದರಲ್ಲಿ ಅವರಿಗೆ ನೇಮಿಸಿರ್ತಕ್ಕಂಥ ಅವಧಿಗೆ ಮುಂಚಿತ ಒಂದು ದಿನ ಮುಂಚಿತವಾಗಿಯೇ ಇವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿರ್ತದೆ.
ಹಾ, ಆಗ ಬ್ರಿಟಿಷ್ ಸರ್ಕಾರ ಇತ್ತು.
ಹೌದು, ಬ್ರಿಟಿಷ್ ಸರ್ಕಾರ ಇದ್ರೂ ಆಡಳಿತಾಧಿಕಾರಿಗಳು ಸಾಕಷ್ಟು ನಮ್ಮ ಭಾರತೀಯರೇ ಇದ್ದರು.
ಹ್ಮ್ ಹ್ಮ್
ನಮ್ಮ ಭಾರತೀಯರನ್ನೇ ಅಧಿಕಾರ ಅವಧಿಯೊಳಗೆ ಬಳಸಿಕೊಂಡು ನಮ್ಮೊಳಗೇನೆ ಅವರಿಗೆ ಕಚ್ಚಾಟವನ್ನು ಹಚ್ಚಿ ನಮ್ಮಗಳ ಮುಖಾಂತರವನ್ನೇ ತಮ್ಮ ಬೇಳೆಕಾಳನ್ನು ಬೇಯಿಸ್ತಕ್ಕಂಥ ಈ ಬ್ರಿಟಿಷರ ಈ ದುರ್ವರ್ತನೆಯನ್ನು ಕಂಡ ನಂತರವೇ ಈ ಈಸೂರಿನಲ್ಲಿ ದೊಡ್ಡ ಇತಿಹಾಸ ಸೃಷ್ಟಿಯಾಯಿತು.
ಹ್ಮ್ ಒಡೆದಾಳುವ ನೀತಿ. ಓಕೆ, ಬ್ರಿಟಿಷರು ತಮ್ಮ ಒಡೆದಾಳುವ ನೀತಿನ ಇಲ್ಲೂ ಸಹ ಯಶಸ್ವಿಯಾಗಿಸ್ಕೊಂಡಿದ್ರು.
ಹೌದು,
ಆದರೆ ಕೇಳಿದೆ ನಾವು, ಏಸೂರುಕೊಟ್ಟರು ಈಸೂರು ಬಿಡುವು ಅಂತ ಹೇಳಿ.
ಅದು ಅಂದಿನ, ಹೌದು, ಅಂದಿನ ನಾಲ್ವಡಿ ಚಾಮರಾಜ ಒಡೆಯವರು ಅಂದಿನೇ ಈ ಮಾತನ್ನ ಹೇಳಿದ್ದರು.
ಹಾ ಹಾ
ಇಂಥ ಕೆಚ್ಚದೆಯ ಈಸೂರಿನ ವೀರರು ಈಸೂರಿನಲ್ಲಿ ಇರಬೇಕಾದರೆ ಇಂಥ ಈಸೂರನ್ನ ಯಾವತ್ತಿಗೂ ನಾವು ಬಿಟ್ಟು ಕೊಡುವ ಹಾಗಿಲ್ಲ.
ಹ್ಮ್
ಎಷ್ಟು ಊರುಗಳನ್ನು ಪಡೆದರೂ ಯಾರು ನಾವು ಈಸೂರನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡುವ ಸಾಧ್ಯತೆ ಇಲ್ಲ ಎಂದು ಅಂದಿನ.
ಅಂದ್ರೆ ಬ್ರಿಟಿಷರು ಬಂದ ನಂತರ ಏನು ಕರೆದಿಲ್ಲ, ಮುಂಚೆಯಿಂದನೂ ಏಸೂರುಕೊಟ್ಟರು ಈಸೂರು ಬಿಡುವು ಇದ್ದೇ ಇದೆ.
ಹೌದು ಹೌದು ಹೌದು, ಇದೆ.
ಆ ರೀತಿ ಪ್ರಚಂಡ ಯುವಕರನ್ನ ಈಸೂರಲ್ಲಿ ಇದ್ರು.
ಪ್ರಚಂಡ ಯುವಕರು ಈಸೂರಲ್ಲಿ ಇದ್ದರು. ಹೌದು,
ಬ್ರಿಟಿಷರನ್ನ ಎದುರು ಹಾಕೊಂಡು ಸ್ವತಂತ್ರ ಮುಂಚಿತವಾಗಿ ಘೋಷಣೆ ಮಾಡಿಕೊಂಡ ಪ್ರಥಮ ಊರು ಇದು ಭಾರತದಲ್ಲಿ.
ಪ್ರಥಮ ಊರು ಸಾಕಷ್ಟು.
ಆ ಹೆಮ್ಮೆ ನಿಮ್ಮೆಲ್ಲರಿಗೂ ಇದ್ದೇ ಇದೆ.
ಹೌದು,
ಸುರೇಶಪ್ಪ ಬಿನ್ ಶಂಕರಪ್ಪರವರೇ,
ಹೇಳಿ ಸರ್.
ಈ 11 ಜನನ ಯುವಕರನ್ನ, ಏನು ಬಿಸಿ ರಕ್ತ ಯುವಕರನ್ನ ಕರೆತಂದು ಇದೇ ಜಾಗದಲ್ಲಿ, ಈಸೂರಿನ ಇದೇ ಜಾಗದಲ್ಲಿ ನೇಣಿಗೆ ಹಾಕ್ತಾರೆ. ಸತತ 3 ದಿನ, 8ನೇ ತಾರೀಕು, 9ನೇ ತಾರೀಕು, 10ನೇ ತಾರೀಕು ಮಾರ್ಚ್ 1943ಕ್ಕೆ. ಅಂತ ತಪ್ಪ ಆ ಹುಡುಗರುಗಳು ಏನು ಮಾಡಿದ್ರು?
ತಪ್ಪು ಅಂದರೆ ಸರ್, ಗಾಂಧೀಜಿಯವರು ಹಾಕಿಕೊಟ್ಟ ಆದೇಶದ ಪ್ರಕಾರ ಸ್ವಾತಂತ್ರ್ಯವನ್ನು ಭಾರತವನ್ನು ಬ್ರಿಟಿಷ್ ಭಾರತವನ್ನು ಬಿಟ್ಟು ತೊಲಗಿರಿ ಎನ್ನುವ ಘೋಷಣೆಯ ಮುಖಾಂತರವಾಗಿ ಇಂಥ ಒಂದು shikarpur ತಾಲೂಕು shimoga ಜಿಲ್ಲೆ ಈಸೂರು ಚಿಕ್ಕ ಗ್ರಾಮವಾದರೂ ಅಂದಿನ ಯುವಕರು ಭಾರತದ ಬಗ್ಗೆ ಅಭಿಮಾನವಿಟ್ಟು ಅವರ ಅನುಯಾಯಿಗಳಾಗಿ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಶಾಂತಿಯುತ ಹೋರಾಟಕ್ಕೆಂದು ಸ್ವಾತಂತ್ರ್ಯವನ್ನು ಗಳಿಸಿಕೊಳ್ಳುವುದಕ್ಕೋಸ್ಕರವಾಗಿ ಯುದ್ಧವನ್ನೇ ಸಾರಿದಂತೆ ಹೋರಾಟಕ್ಕೆ ಸಿದ್ಧರಾದರು. ಆಗ ಎಲ್ಲ 30 ವರ್ಷದ ಯುವಕರು, ಪ್ರಾಯದ ಮಕ್ಕಳಾಗಿದ್ದು, ಈಸೂರಿನ ಬಗ್ಗೆ ಹೆಚ್ಚಿನ ಆಸಕ್ತಿ ಇರುವ ಕಾರಣ ಬ್ರಿಟಿಷರ ಆಡಳಿತ ಅಧಿಕಾರಿಗಳ ವಿರುದ್ಧ ದಂಗೆ ಎದ್ದು ಕಂದಾಯ ವಸೂಲಿಗೆ ಬಂದಿರತಕ್ಕಂಥ ಬ್ರಿಟಿಷ್ ಅಧಿಕಾರಿಗಳೇ ಆಗಿದ್ದರೂ ಅವರು ನಮ್ಮ ಭಾರತೀಯರೇ, ನಮ್ಮವರನ್ನೇ ಬಳಸಿಕೊಂಡು ನಮ್ಮವರ ವಿರುದ್ಧವೇ ನಮ್ಮ ಕುತಂತ್ರವನ್ನು
ಪ್ರಾಯದ ಹುಡುಗರು, ನಮ್ಮರನ್ನೇ ಬ್ರಿಟಿಷ್ ಅಧಿಕಾರಿಗಳೇ ಮಾಡ್ಕೊಂಡಿದ್ರು, ಗೊತ್ತಂತ
ಬೆಳೆಸ್ಕೊಳ್ತಕ್ಕಂಥ ಈ ಸಂಸ್ಕೃತಿಯ ದುರಾಡಳಿತವನ್ನು ತಿರಸ್ಕರಿಸಿ ಅಂದಿನ ಯುವಕರು ಈ ಬ್ರಿಟಿಷರ ವಿರುದ್ಧ ದಂಗೆ ಎದ್ದಿದ್ದ ಕಾರಣಾಂತರದಿಂದ ಅವರ ಬಂದಂಥ ಅಧಿಕಾರಿಗಳಿಗೆ ಟೋಪಿ, ಗಾಂಧಿ ಟೋಪಿಯನ್ನು ಧರಿಸಿ ಅವರಿಗೆ ಒಂಟು ಕಾಲಿನ ಶಿಕ್ಷೆಯನ್ನು ಕೊಟ್ಟು ಸಾಯಂಕಾಲದವರೆಗೂ.
ದನಿ ಎತ್ತಿದ್ರು. ಈ ಹುಡುಗರ ಈಸೂರಲ್ಲಿ ಬ್ರಿಟಿಷ್ ಅಧಿಕಾರಿಗಳಿಗೆ
ಹೌದು, ಈಸೂರಿನವರೇ ಬ್ರಿಟಿಷ್ ಅಧಿಕಾರಿಗಳು ಅನುಯಾಯಿಗಳಾಗಿ ನಮ್ಮ ಭಾರತೀಯರಿಗೆ ಅವರು ಕೆಲಸ ಮಾಡ್ತಕ್ಕಂಥವ್ರು.
ಅವ್ರ ಕೆಳಗೆ ಕೆಲಸ ಮಾಡತಕ್ಕಂಥವ್ರಿದ್ರು, ಅವ್ರಿಗೆ ಶಿಕ್ಷಣ ಕೊಟ್ಟಿದ್ರು.
ಹೌದು, ಅಂತಹ ಸಂದರ್ಭದಲ್ಲಿ ಆ ಅಧಿಕಾರಿಗಳು ತಹಸೀಲ್ದಾರ್
ಓ ಗ್ರೇಡ್ನಿರ್ತಕ್ಕಂಥ ಹ್ಮ್
ಚನ್ನಕೃಷ್ಣೇಗೌಡರು, ಸಬ್ ಇನ್ಸ್ಪೆಕ್ಟರ್ ಕೆಂಚೇಗೌಡವರ ಸಮ್ಮುಖದಲ್ಲಿ ಶಿಕಾರಿಪುರಕ್ಕೆ ಹೋಗಿ ಇಲ್ಲಿ ನಡೆದ ಘಟನಾವಳಿಗಳನ್ನು ವ್ಯಕ್ತಪಡಿಸಿದಾಗ ಮಾರನೆಯ ದಿನ ಅದೇ ಕೆಂಚೇಗೌಡರು, ಚನ್ನಕೃಷ್ಣೇಗೌಡರು ಈಸೂರಿಗೆ ಬಂದು ನಮ್ಮ ಅಧಿಕಾರಿಗಳನ್ನು ಈ ರೀತಿ ಶಿಕ್ಷೆಗೊಳಪಡಿಸಿದ್ದೀರಾ ಎಂದು ನಮ್ಮ ಮೇಲೆ ದಂಗೆ ಎದ್ದಂಥ ಸಂದರ್ಭದಲ್ಲಿ ಮತ್ತೆ ಈಸೂರಿನಲ್ಲಿ ಕಿಚ್ಚು ಹೆಚ್ಚಾಗಿ ಆ ಸಂದರ್ಭದಲ್ಲೇ ಆ ಕೆಂಚೇಗೌಡರನ್ನು ಮತ್ತು ಇನ್ಸ್ಪೆಕ್ಟರ್ ತಹಸೀಲ್ದಾರ್ ಚನ್ನಕೃಷ್ಣೇಗೌಡರು, ಇನ್ಸ್ಪೆಕ್ಟರ್ ಕೆಂಚೇಗೌಡರನ್ನು ಈಸೂರಿನ ಜನ ದಂಗೆ ಎದ್ದು ಹಲ್ಲೆಗೊಳಪಡಿಸಿ ಅವರನ್ನು ಕೊಲೆಗೈಯಲಾಗಿತ್ತು.
ಹ್ಮ್ ಹ್ಮ್
ಹೌದು, ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಆಯಿತು.
ಮಾರಣಾಂತಿಕವಾಗಿ ಅವ್ರ ಮೇಲೆ ಹಲ್ಲೆ ಮಾಡಿದ್ರು ಹುಡುಗರು. ಅಂದ್ರೆ ಈ 11 ಜನ ಹುಡುಗರು ಅದ್ರಲ್ಲಿ ಮುಂದಾಳತ್ವ ವಹಿಸಿದ್ರು.
ಹೌದು, ಮುಂದಾಳತ್ವ ವಹಿಸಿದ ಕಾರಣದಿಂದ.
ಅಂದ್ರೆ ಇಡೀ ಊರೇ ತಿರುಗಿ ಬಿದ್ದಿತ್ತು, ಅದ್ರಲ್ಲಿ ಆ ಹುಡುಗರು ಯುವಕರು ಅದು ಮುಂದಾಳತ್ವ ವಹಿಸ್ಕೊಂಡಿದ್ರು.
ಹೌದು, ಮುಂದಾಳತ್ವ ವಹಿಸಿರ್ತಕ್ಕಂಥ ಈ 11 ಜನರಿಗೆ ಶಿಕ್ಷೆಯನ್ನು ಕೊಡುವ ಸನ್ನಿವೇಶ. ಅದರಲ್ಲಿ 6 ಜನ ಜೀವಾವಧಿ, 5 ಜನ ಗಲ್ಲು ಶಿಕ್ಷೆ. ಈ 5 ಜನ ಗಲ್ಲು ಶಿಕ್ಷೆಯ ಕಾರಣಾಂತರದಿಂದ ಈಸೂರಿನಲ್ಲಿ ಮತ್ತಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ದಂಗೆ ಎದ್ದು ನಂತರ ಸರ್ಕಾರ ನಮ್ಮದೇ ಆಗಬೇಕು ಅನ್ನೋ ಛಲದಿಂದ ಈ ಒಂದು ಸಂದರ್ಭವನ್ನು ಬಳಸಿಕೊಂಡು ಸ್ವತಂತ್ರ ಸರ್ಕಾರ ಈಸೂರಿಂದು ಅಂತಕ್ಕಂಥ ಘೋಷಣೆಯನ್ನು ಅಂದೇ ಮಾಡಿಕೊಂಡಿದ್ದರು. 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕರೆ ಈಸೂರಿಗೆ 1942ರಲ್ಲೇ ಸ್ವಾತಂತ್ರ್ಯವನ್ನು ಪಡೆದಂಥ ಏಕೈಕ ಊರು ಈಸೂರು.
ಭಾರತದಲ್ಲಿ ಇದು ಅಚ್ಚಳಿಯಾಗಿ ಉಳಿದಿದೆ. ನಾವು ಪುಸ್ತಕಗಳನ್ನು ನೋಡಿದ್ದೀವಿ.
ಹೌದೌದು, ಆಯ್ತು.
ಮಂಡ್ಯದಲ್ಲಿ ಒಂದು ಗ್ರಾಮ ಒಂದಿದೆ, ಶಿಕಾರಿಪುರದಲ್ಲಿ ಇದೊಂದು ಗ್ರಾಮ ಇದೆ ಅಂತ ಹೇಳಿ ಪುಸ್ತಕದಲ್ಲಿ ನೋಡಿದ್ವಿ. ಇವತ್ತು ಗೊತ್ತಾಗ್ತಿದೆ ಅದರ ನೈಜ ಚಿತ್ರಣ ಬೇರೆ ಇದೆ ಅಂತ ಹೇಳ್ಬಿಟ್ಟು.
ನೈಜ ಚಿತ್ರಣವನ್ನು ನಾವು ವಿಮರ್ಶೆ ಮಾಡಲು ಹೋದರೆ ಒಂದು ದಿನ ಇಡೀ ಕಳೆದ್ರೂ ತಿಳ್ಕೊಳ್ಳೋಷ್ಟು ಸಾಧ್ಯತೆ ಇಲ್ಲ.
ಅಷ್ಟು ಇತಿಹಾಸ ಇದೆ.
ಹೌದು, ಅಷ್ಟು ಇತಿಹಾಸ ಇದೆ.
ನಿಮ್ಮ ತಂದೆಯವರು ನಿಮ್ಗೆಲ್ಲ ಇದನ್ನು ಕೂರಿಸಿ ಇದನ್ನೆಲ್ಲ ಹೇಳಿದ್ದಾರೆ. ನಾನು ನೋಡಿದ್ದೇನೆ ಶಂಕರಪ್ಪರವ್ರನ್ನ, ಅವರ ಕೊನೆ ಹಂತದಲ್ಲಿ ನಾನು ನೋಡೋ ಅವಕಾಶ ಸಿಕ್ಕಿತ್ತು. ಬಹಳ ಸಹೃದಯಿಗಳಿದ್ರು ಅವ್ರ ಹಾಗೆ ನೀವು ಸಹ ಅವನ್ನಷ್ಟು ಕೇಳ್ಕೊಂಡಿದ್ದೀರಲ್ಲ, ಅದು ನನಗೆ ಖುಷಿ ಪಡುತ್ತೆ.
ಹೌದು ಸರ್, ಹೌದು
ನಾವು ಅನ್ಕೊಂಡಿರೋ ಹಾಗೆ ಇತಿಹಾಸ ಬಹಳ ಹತ್ತಿರದಲ್ಲಿ ಕೇಳಿದಾಗ ಸತ್ಯಕ್ಕೆ ಹತ್ತಿರವಾಗಿರತ್ತೆ, ದೂರಕ್ಕೆ ಹೋದಂಗೆ ಹೌದು ಇಲ್ಲ ಹೀಗೆ ಹೌದು ಇರಬಹುದು ಅನ್ನೋ ಅಭಿಪ್ರಾಯಗಳಿರತ್ತೆ. ಇದು ಇಷ್ಟು ಸ್ಪಷ್ಟವಾಗಿ ಹೇಳ್ತಿದ್ದೀರಾ ಅಂದರೆ ಅದ್ರ ಮೇಲಿನ ಕರಾರುವಕ್ಕೂ ಏನು ವ್ಯಾಪ್ತಿ ನಿಮಗೆ ಆ ವಿಚಾರದ ಮೇಲೆ ಚೆನ್ನಾಗಿದೆ ಅಂತ ಹೇಳಿ ನಾನು ಬಯಸ್ತೇನೆ. ಜೊತೆಗೆ ನಾನು ನೋಡ್ತೀನಿ, ಈಸೂರು ಈಗ ಇರತಕ್ಕಂಥ ದೊಡ್ಡ ವ್ಯಾಪ್ತಿ ಊರಾಗಿತ್ತ ಅವಾಗ? ಏನಕ್ಕೆ ಆ ಹುಡುಗರೆಲ್ಲ ಏನಾರು ಓದ್ಕೊಂಡಿದ್ರ? ಅವ್ರಿಗೆ ಅಕ್ಷರಾಭ್ಯಾಸಗಳಾಗಿತ್ತ, ವಿದ್ಯಾಭ್ಯಾಸ ಆಗಿತ್ತ? ಏನಕ್ಕೆ ಅವ್ರು ತಿರುಗಿಬಿದ್ರು ಅಂದ್ರೆ ಈ ಟ್ಯಾಕ್ಸ್ ಕಲೆಕ್ಷನ್ ಅಥವಾ ಏನಿದು ಕಪ್ಪ ಕೊಡಬೇಕು ಅನ್ನೋ ಪರಿಸ್ಥಿತಿ ಬಂತು, ಅಥವಾ ಬರಗಾಲ ಇತ್ತು, ಅಥವಾ ಧೋರಣೆಗಳು ಶೋಷಣೆಗಳಾಗ್ತಾ ಇದ್ವಾ ಬ್ರಿಟಿಷ್ ಅಧಿಕಾರಿಗಳಿಂದ ಈ ಊರಲ್ಲಿ? ಅದ್ರ ಬಗ್ಗೆ ಏನಾರು ವಿವರಣೆ ಕೊಡ್ತೀರಾ?
ಸರ್. ಈಸೂರಿನ ಈ ಇತಿಹಾಸದ ಬಗ್ಗೆ ಹೇಳ್ಬೇಕು ಅಂದರೆ ಏಕಕಾಲಕ್ಕೆ ಈಸೂರಿನಲ್ಲೇ ಬಂದಂಥ ಒಂದು ಸನ್ನಿವೇಶ ಅಲ್ಲ.
ಹ್ಮ್.
ಗಾಂಧಿ ತಾತರಿಂದ ಉದ್ಭವ ಆಗಿರ್ತಕ್ಕಂಥ ಇದು ಸಿದ್ಧಾಂತ. ಶಾಂತಿಯುತವಾಗಿರ್ತಕ್ಕಂಥ ಈ ನಮ್ಮ ಭಾರತ ದೇಶವನ್ನು ಕೊಳ್ಳೆ ಹೊಡೆಯಲು ಆಗಮಿಸಿರ್ತಕ್ಕಂಥ ಬ್ರಿಟಿಷ್ ಅಧಿಕಾರಿಗಳು ನಮ್ಮ ಭಾರತೀಯರನ್ನೇ ಬಳಸಿಕೊಂಡು, ನಮ್ಮ ಭಾರತೀಯನ್ನೇ ಅಧಿಕಾರಿಗಳನ್ನಾಗಿ ಮಾಡಿಸಿಕೊಂಡು ನಮ್ಮವರ ವಿರುದ್ಧ ತಮ್ಮ ದಂಗೆಗಳನ್ನು, ತಮಗೆ ಬೇಕಾಗಿರ್ತಕ್ಕಂಥ ಕಪ್ಪ ಕಾಣಿಕೆಗಳನ್ನು ನಮ್ಮವರಿಂದಲೇ ಪಡೆದುಕೊಳ್ಳುವ ಸಲುವಾಗಿ ಅಂದಿನ ಆ ರಾಣಿಯವರ ಕಾಲದಿಂದಲೂ ನಮ್ಮ ರಾಜರಲ್ಲೇ ನೂರಾರು ರಾಜರುಗಳು ನಮ್ಮ ಭಾರತ ದೇಶವನ್ನು ಆಳ್ವಿಕೆ ನಡೆಸ್ತಾ ಇದ್ದರು.
ನಡೆಸ್ತಾ ಇದ್ರು, ಹೌದು.
ಆ ರಾಜಾಡಳಿತ, ಆ ನೂರಾರು ರಾಜಾಡಳಿತಗಾರರಲ್ಲಿಯೇ ಭಿನ್ನಾಭಿಪ್ರಾಯ, ಕಚ್ಚಾಟ, ಈ ಒಳಜಗಳಗಳ ಕಾರಣಾಂತರದಿಂದ ಬ್ರಿಟಿಷ್ ಅಧಿಕಾರಿಗಳು ತಮ್ಮ ವ್ಯಾಪಾರದ ಉದ್ದೇಶಕ್ಕಾಗಿ ಈ ಭಾರತ ದೇಶವನ್ನು ಪ್ರವೇಶ ಮಾಡಿ ನಂತರ ಆ ಒಂದು ವ್ಯವಹಾರದಿಂದ ತೃಪ್ತಿಯಾಗದೆ ನಾವು ಯಾಕೆ ಭಾರತದಲ್ಲೇ ನೆಲೆಸಿ ನಮ್ಮ ಸ್ವರಾಜ್ಯವನ್ನು ಸ್ಥಾಪನೆ ಮಾಡಬಾರ್ದು ಅನ್ನುವ ಕೆಟ್ಟ ದುರುದ್ದೇಶವನ್ನು ಇಟ್ಕೊಂಡು ನಮ್ಮ ಭಾರತ ದೇಶವನ್ನಲ್ಲಿ ಕೆಲವು ರಾಜರುಗಳನ್ನು ತಮ್ಮ ಅಧೀನದಲ್ಲಿ ಇಟ್ಟುಕೊಂಡು ನಮ್ಮವರ ವಿರುದ್ಧ ಕಚ್ಚಾಟವನ್ನು ಆರಂಭಗೊಳಿಸಿ ತಮ್ಮದೇ ಆಗಿರ್ತಕ್ಕಂಥ ಸರ್ಕಾರವನ್ನು ರಚನೆ ಮಾಡಿಕೊಂಡು ನಂತರ ನಮ್ಮ ದೇಶದ ಹಲವು ರಾಜರುಗಳ ಮೇಲೇ ತಮ್ಮ ದೇಶದ ಕೆಲವು ಸೈನಿಕರನ್ನೇ ಬಳಸಿಕೊಂಡು ನಮ್ಮವರನ್ನೇ ಎರಡು ಮಾಡಿ ವಿಭಾಗ ಮಾಡಿರ್ತಕ್ಕಂಥ ಆ ಉದ್ದೇಶದಿಂದ ಗಾಂಧೀಜಿಯವರು ಹಾಕಿಕೊಟ್ಟ ಈ ಸನ್ಮಾರ್ಗದ ಮುಖಾಂತರವಾಗಿ ಆಗ ನಮ್ಮ ರಾಜ್ಯದ ಕೆಲವು ರಾಜರುಗಳಿಗೆ ಅರಿವಾಗಿದ್ದು, ಆಗ ಇವರು ನಮ್ಮನ್ನು ಕೊಳ್ಳೆ ಹೊಡೆದು ನಮ್ಮಗಳನ್ನೇ ಕಚ್ಚಾಟಕ್ಕಿಕ್ಕಿ ತಮ್ಮ ಸ್ವರಾಜ್ಯವನ್ನು ಸ್ಥಾಪಿಸಲು ಮುಂದಾಗಿರುವ ಕಾರಣಾಂತರದಿಂದ ನಾವು ನಮ್ಮ ಭಾರತ ದೇಶವನ್ನು ಯಾವುದೇ ಕಾರಣಕ್ಕೂ ಬಿಡುವ ಹಾಗಿಲ್ಲ, ಇದನ್ನು ನಮ್ಮ ಸ್ವರಾಜ್ಯವನ್ನಾಗಿ ಸ್ಥಾಪನೆ ಮಾಡಿಕೊಳ್ಳಬೇಕು ಅಂತಕ್ಕಂಥ ಹಿತದೃಷ್ಟಿಯಿದ್ದ ಕೆಲವು ರಾಜರುಗಳು ಅಂದೇ ಗಾಂಧಿಯ ಮುಖಾಂತರವಾಗಿ, ಗಾಂಧಿಯ ಮಾರ್ಗದರ್ಶನ ಮುಖಾಂತರವಾಗಿ ಅಂದು ಭಾರತವನ್ನು ಬಿಟ್ಟು ತೊಲಗಿ ಎಂಬತಕ್ಕಂಥ ಗಾಂಧೀಜಿಯವರ ಆದೇಶದ ಮೇರೆಗೆ ಯುದ್ಧವನ್ನೇ, ಆ ದಂಗೆಯನ್ನೇ ಸಾರಿದ ಕಾರಣಾಂತರದಿಂದ ಅಂದು ಹಳ್ಳಿ ಹಳ್ಳಿಗಳಲ್ಲಿಯೂ ಇಂಥ ದಂಗೆ ಇತ್ತು.
ರಾಜ ಆಡಳಿತ ಇತ್ತು, ಒಳ ಜಗಳಗಳನ್ನು ತಂದು. ನಿರ್ನಾಮ ಮಾಡಲಿಕ್ಕೆ ಸಾರಿದ್ರು. ಇತ್ತು.
ಆಗ ಎಲ್ಲ ಹಳ್ಳಿಗಳಲ್ಲಿಯೂ ಇದೇ ರೀತಿ ಹೋರಾಟ ನಡೆಸಿರ್ತಕ್ಕಂಥ ಯುವಕರು ನಾನಾ ಹಳ್ಳಿಗಳಲ್ಲಿ ನಾನಾ ರೀತಿಯಿಂದ ಹಿಂಸೆಗೊಳಪಟ್ಟು ನಾನಾ ರೀತಿಯ ತೊಂದರೆಗಳಿಂದ ಊರನ್ನೇ ದೇಶವನ್ನೇ ತೊರೆದಿರ್ತಕ್ಕಂಥ ಸಂದರ್ಭ ಸನ್ನಿವೇಶಗಳು ಆಗಲೇ ಸೃಷ್ಟಿಯಾಯಿತು.
ಯುವಕರು
ಆಗ ಅರಿತುಕೊಂಡ ನಮ್ಮ ಕೆಲವು ರಾಜರುಗಳು ಈಸೂರಿಗೋಸ್ಕರವಾಗಿ ಗಾಂಧಿ ಹಾಕಿಕೊಟ್ಟ ಮಾರ್ಗದರ್ಶನದ ಮುಖಾಂತರ, ಕಾರಣ ಇಷ್ಟೇ, ಯಾರಿಗಾದರೂ ಒಂದು ಮಾರ್ಗ ಮುಂದುವರಿಯುವ ಕೆಲಸದಲ್ಲಿ ಮಾರ್ಗದರ್ಶನ ಬೇಕಾಗುತ್ತದೆ.
ಬೇಕಾಗ್ತದೆ.
ಕಾರಣ ಇಷ್ಟೇ, ಹೂವಿನೊಳಗಣ ಕಂಪು ಹೊರಸೂಸಿ ಸುಳಿವ ಅನಿಲನಂತೆ ಅಮೃತದೊಳಗಿನ ರುಚಿಯು ನಾಲಿಗೆಯ ತುದಿಯಲ್ಲಿ ಸಿಗುವಂತೆ ಅರಿವನ ಚೇತನದ ನಿಲುವಿಲ್ಲದ ರೂಪ ನೆಲೆಯಲ್ಲಿ ಕಳೆಯಲ್ಲಿ ಛೇದಿಸುವ ಪರಿನೋಡ ರಾಮನಾಥ ಅನ್ನುವ ಹಾಗೆ ಹೂವಿನಲ್ಲಿರ್ತಕ್ಕಂಥ ಕಂಪು ಗಾಳಿ ಮುಖಾಂತರವಾಗಿ ಜನರಿಗೆಲ್ಲ ಮೂಗಿಗೆ ಸಿಗುವ ಹಾಗೆ, ಅಮೃತದಲ್ಲಿನ ರುಚಿಯು ನಾಲಿಗೆಯ ತುದಿಯಲ್ಲಿ ಸಿಗುವ ಹಾಗೆ ಅರಿವನ ಚೇತನದ ನಿಲುವಿಲ್ಲದ ರೂಪ.
ಯಾವುದೇ ರೂಪ ಆಕಾರ ಯಾವುದೂ ಇಲ್ಲದೆ ಇರತಕ್ಕಂಥ ಆ ಪರಮಾತ್ಮನ ಸೃಷ್ಟಿಯ ಪ್ರಕಾರ ಆ ಪರಮಾತ್ಮ ಹಾಕಿಕೊಟ್ಟಂಥ ಮಾರ್ಗದರ್ಶನ ಮುಖಾಂತರ, ಹಾಗೆ ನಮ್ಮ ಅಂದಿನ ಗಾಂಧಿ ತಾತ ಕೊಟ್ಟಂಥ ಮಾರ್ಗದರ್ಶನದ ಕಾರಣಾಂತರವಾಗಿ ಅವರ ಅನುಯಾಯಿಗಾಗಿ ಶಾಂತಿಯುತ ಹೋರಾಟಕ್ಕೆ ಹೊರಟಿರ್ತಕ್ಕಂಥ ಭಾರತ ದೇಶದ ಜನ ಶಾಂತಿಯುತ ಹೋರಾಟವನ್ನು ತ್ಯಜಿಸಿ ಕ್ರಾಂತಿಕಾರಿಗಳಾಗಿ ಹೋರಾಟ ಮಾಡಿ ಈ ನಮ್ಮ ಭಾರತ ದೇಶವನ್ನು ಅಂದೇ ನಮ್ಮ ಸ್ವತಂತ್ರ ರಾಷ್ಟ್ರ ಎಂದು ಘೋಷಣೆ ಮಾಡಿಕೊಡ್ತಕ್ಕಂಥ ಹೆಮ್ಮೆ ನಮ್ಮ ಈಸೂರಿಗೆ ಸಂಬಂಧಪಟ್ಟಿರುತ್ತೆ.
ಸುರೇಶಪ್ಪ ಬಿನ್ ಶಂಕರಪ್ಪರವರೇ, ಏನು ಈಸೂರಿನ ಇತಿಹಾಸವನ್ನ ಪರಿಪರಿಯಾಗಿ ಬಿಡಿಸಿ ಹೇಳಿದ್ರಿ ನಮಗೆ.
ಹೇಳಿ ಸರ್.
ಕೆಲವೊಂದು ಅಗೋಚರ ಅನ್ಬೋದು, ಕೆಲವೊಬ್ರು ಹೇಳಲೇ ಇಲ್ಲ ಅನ್ಸುತ್ತೆ. ಯಾವ ಪುಸ್ತಕದಲ್ಲೂ ಇದರ ವಿವರಣೆ ನಾವು ಓದಿರಲಿಲ್ಲ, ಅಂದರೆ ನಾವು ಓದಿರಲಿಲ್ಲ ಅಥವಾ ಕೇಳಿಲ್ಲ, ಅವುಗಳನ್ನು ವಿವರಣೆ ಕೊಡ್ತಿದ್ದೀರಿ. ಎಲ್ಲ ಹೌದು. ಈಗ ನಿಮ್ಮ ತಾತ ಅಥವಾ ಅಜ್ಜನವರ <clears throat> ಪರಿಸ್ಥಿತಿ ಹೇಳಿದ್ರಿ. ಅವರಿಗೆ 30-32ರ ಒಂದು ಹದಿಹರಿಯದಲ್ಲಿ ಅವ್ರನ್ನ ಗಲ್ಲಿಗೇರಿಸ್ಬಿಡ್ತಾರೆ. ಆಗ ಮಕ್ಕಳು ಸಹ ಹಳೆ ಎಳೆ ಹಸುಳೆಗಳಿರ್ತವೆ, 9 ವರ್ಷದವರ ನಮ್ಮ ತಂದೆಯೇ ದೊಡ್ಡವರಾಗಿರ್ತಾರೆ, ಅದ್ರ ಕೆಳಗೆ ಇನ್ನೂ ಇಬ್ರು ಇರ್ತಾರೆ ಅಂತ ಹೇಳಿದ್ರಿ. ಹೇಗೆ ಜೀವನ ಮಾಡ್ಕೊಂಬಂದ್ರಿ ಅವಾಗ? ಈ ಕಷ್ಟ ಸಾಧ್ಯದ ಪರಿಸ್ಥಿತಿ, ಈಗಿನ ಹಾಗೆ ವ್ಯವಸ್ಥೆಗಳು ಇರಲಿಲ್ಲ, ಈಗಿನ ಹಾಗೆ ಯಾವುದೇ ಹಕ್ಕುಗಳು ಅವುಗಳು ಏನೂ ಇರಲಿಲ್ಲ. ಏನು ಮಾಡಿದ್ರು ನಿಮ್ಮ ಅಜ್ಜಿ? ಅದ್ರ ಬಗ್ಗೆ ಏನಾರು ಹೇಳಿದ್ರ? ಅಥವಾ ಅವ್ರು ಹೇಗೆ ಬದುಕು ಬಂದರು, ಹೇಗೆ ಯಾವ ಸಾಹಸಮಯ ಬದುಕನ್ನು ಅವರು ಬದುಕೊಂಡು ಬಂದು ಇಲ್ಲಿವರೆಗೆ ನಿಮ್ಗಳನ್ನ ತಂದು ನಿಲ್ಸಂಥ ಪರಿಸ್ಥಿತಿನ ನೋಡಿದೀವಿ ನಾವು. ಈಸೂರಲ್ಲಿ ಕೆಲವೊಂದು ಮನೆತನಗಳು ಗಟ್ಟಿಯಾಗಿದ್ದಾವೆ. ಆ ಕಾರಣಕ್ಕಾಗಿ ಆರ್ಥಿಕವಾಗೂ ಸಾಮಾಜಿಕವಾಗೂ ಆ ರೀತಿ ಬೆಂಬಲವನ್ನು ಪಡೆದುಕೊಂಡು ಬರೋದು ಅಷ್ಟು ಹಗುರಕ್ಕಲ್ಲ. ಅದ್ರ ಬಗ್ಗೆ ನಮಗೆ ವಿಚಾರ ತಿಳಿಸಿ, ಹೇಗೆ ನೀವು ನಿಮ್ಮ ಅಜ್ಜಿಯವರು ಅದನ್ನ ನಡೆಸಿದ್ರು, ನಿಮ್ಗೆ ಆ ವಿಚಾರಗಳನ್ನು ತಿಳಿಸಿದ್ರು ಅನ್ನೋದ್ರ ಬಗ್ಗೆ.
ಹೌದು ಸರ್, ಇದರ ಮಾಹಿತಿಯನ್ನು ನಾವು ಕಲೆ ಹಾಕಿ ಹೇಳೋದಾದರೆ, ನಮ್ಮ ಅಜ್ಜಿಯವರು ಹೇಳಿದ ಪ್ರಕಾರ ನಮ್ಮ ಅಜ್ಜಿ ಕಿವಿನೂ ಸ್ವಲ್ಪ ಮಂದ, ಆಗ ಕಿವಿನೂ ಕೇಳ್ತಾ ಇರಲಿಲ್ಲ. ನಮ್ಮ ತಂದೆಯವರು ಚಿಕ್ಕವರು, ಕೆಲಸ ಮಾಡ್ತಕ್ಕಂಥ ಸ್ಟೇಜ್ನಲ್ಲಿ ಇರಲಿಲ್ಲ.
ಬಾಲ್ಯಾವಸ್ಥೆ.
ಬಾಲ್ಯಾವಸ್ಥೆಯಲ್ಲಿದ್ದ ಕಾರಣಾಂತರದಿಂದ ಬೇರೆಯವರ ಆಶ್ರಯ ಪಡೆದುಕೊಂಡು ರಾಮ್ ಬಸಪ್ಪ ಎಂಬತಕ್ಕಂಥವರ ಒಬ್ಬರ ಹಿರಿಯರ ಆಶ್ರಯದಲ್ಲಿ ನಮ್ಮ ತಂದೆ ಮತ್ತು ನಮ್ಮ ಅಜ್ಜಿಯರು ಅವರ ಆಶ್ರಯದ ಮುಖಾಂತರವಾಗಿ ಹೊಲ ಮನೆ ಕೆಲಸಗಳನ್ನು ಮಾಡಿಕೊಳ್ಳುವುದರ ಮುಖಾಂತರವಾಗಿ ಚಿಕ್ಕ ಮಕ್ಕಳನ್ನು ಸಾಕಿ ಪ್ರಾಪ್ತ ವಯಸ್ಸಿಗೆ ಬರುವ ತನಕ ಅವರನ್ನು ಕಾಪಾಡಿ ಸಂಸಾರವನ್ನು ವೃದ್ಧಿಗೊಳಿಸಿರ್ತಕ್ಕಂಥ ಪರಿಸ್ಥಿತಿ ಆ ನನ್ನ ಅಜ್ಜಿಯವರಿಗಿತ್ತು. ಆಗ ನಾವು ಸಲಹೆ ಪಡೆದುಕೊಂಡವರನ್ನು ಮರೆಯುವ ಹಾಗಿರಲಿಲ್ಲ. ಕಾರಣ ಒಂದು ವಚನ ಹೇಳ್ಬೇಕಂದ್ರೆ ಅದಕ್ಕೆ, ಅನ್ನ ಉಣುವಂದ ಕೇಳ್, ಅನ್ನ ಉಣುವಂದ ಕೇಳ್, ಇದನ್ನು ಬೇಯಿಸಿದ ನೀರು, ನಿನ್ನ ದುಡಿತದ ಬೆವರೋ ಪೆರರ ಕಣ್ಣೀರು, ತಿನ್ನು ಜಗಕ್ಕೆ ತಿನ್ನಲಿತ್ತ ನಿತ ಮಿಕ್ಕುಟ ಜೀರ್ಣಿಸದು ಋಣಶೇಷ ಮಂಕುತಿಮ್ಮ ಅನ್ನುವ ಪ್ರಕಾರ ನಾವು ಬೇರೆಯವರನ್ನು ಆಶ್ರಯಿಸಿ ಬೇರೆಯವರ ಆಶ್ರಯದಲ್ಲಿ ಬದುಕಿದಾಗ ಅವರನ್ನು ಸ್ಮರಿಸಿಕೊಂಡು ನಾವು ಜೀವನ ಮಾಡಲೇಬೇಕಾಗುತ್ತದೆ. ಅವರ ದುಡಿತದ ಅನ್ನದಿಂದ ನಾವು ಬೆಳೆದು ದೊಡ್ಡವರಾದ ಕಾರಣದಿಂದ ನಾವು ಅವರನ್ನ ಸ್ಮರಿಸುವುದರ ಜೊತೆಗೆ ನಮಗೆ ಎಷ್ಟು ಸಾಧ್ಯತೆ ಇದೆಯೋ ತಿನ್ನಲಿಕ್ಕೆ ಅಷ್ಟನ್ನು ಮಾತ್ರ ತಿನ್ನಬೇಕು. ಉಳಿದದ್ದು ನಂದಲ್ಲ, ಇದು ಪರಕೀಯರದು, ಅದನ್ನು ವೇಸ್ಟ್ ಮಾಡಬಾರ್ದು ಅಂತಕ್ಕಂಥ ಹಿತದೃಷ್ಟಿಯನ್ನು ಮುಖಾಂತರವಾಗಿ ನಾವು ನಮಗೆ ಬೇಕಾದಷ್ಟನ್ನು ಮಾತ್ರ ಬಳಸಿಕೊಂಡು ಮಿಕ್ಕದ್ದನ್ನು ಪರರಿಗೆ ಬಿಟ್ಟಾಗ ಅದು ಜೀರ್ಣವಾಗುತ್ತೆ. ಇಲ್ಲದಿದ್ದರೆ ಜೀರ್ಣಿಸದು ಋಣಶೇಷ, ಹಾಗೆಯೇ ಉಳಿದುಬಿಡುತ್ತೆ ಅದು ಋಣ. ಆ ಋಣವನ್ನು ನಾವು ಇಟ್ಕೊಬಾರ್ದು. ನಮ್ಮ ಟೈಮಿಗೆ, ಸಂದರ್ಭಕ್ಕೆ, ಕಷ್ಟಕ್ಕೆ ಆದಂಥವ್ರನ್ನ ಸ್ಮರಿಸುವುದರ ಮುಖಾಂತರವಾಗಿ ಹಂಚಿ ತಿನ್ನುವ ಬಾಳು ಮಾನವ ಧರ್ಮದಲ್ಲಿ ಬೇಕು ಅಂತಕ್ಕಂಥ ಹಿತದೃಷ್ಟಿಯನ್ನು ನಮ್ಮ ಅಜ್ಜಿಯಂದಿರಿಂದಲೂ ನಮ್ಮ ಹಿರಿಯರಿಂದಲೂ ನಾವು ಕಲ್ತಿರ್ತಕ್ಕಂಥ ಒಂದು ಸಾಹಿತ್ಯ ಇದೆ.
ಅದನ್ನೇ ನೀವು ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಹೌದೌದು, ಅದನ್ನೇ ಪಾಲನೆಯಲ್ಲಿದ್ದೇವೆ ನಾವು ಈಗಲೂ.
ಈ ಒಂದು ಸಮಯಕ್ಕೂ ಅವನ್ನ ಆದಷ್ಟು ಜಟಿಲವಾಗಿದ್ರು ಅವನ್ನ ಪಾಲನೆ ಮಾಡ್ಕೊಂಡು ಹೋಗ್ತಿದ್ದೀರಿ.
ಪಾಲನೆಯಲ್ಲಿ ಇರಲೇಬೇಕು ಸರ್ ಅದು.
<laughs> ಸುರೇಶಪ್ಪರೇ, ಘನ ಭಾರತ ಸರ್ಕಾರ ಸ್ವತಂತ್ರ ನಂತರ ಈ ರೀತಿಯಾಗಿ ಹುತಾತ್ಮರಾದ ನಿಮ್ಮ ಕುಟುಂಬಗಳಿಗೆ ಏನು ಕಾಣಿಕೆಯನ್ನ ಕೊಟ್ಟಿದೆ ಅಂತ ಹೇಳಿ ಕೇಳಿದ್ರೆ ತಪ್ಪೇನಲ್ಲ ಅಂತ ಅನ್ಕೋತೀನಿ.
ಕೇಳಿ ಸರ್, ತಪ್ಪೇನಿಲ್ಲ. ಅದರಲ್ಲಿ ಅಂದಿನ ಭಾರತ ಸರ್ಕಾರ 5 ಜನ ಹುತಾತ್ಮರಾದಂಥವರಿಗೆ 5-5 ಎಕರೆ ಜಮೀನುಗಳನ್ನು ವಿಸ್ತರಿಸಿತು. ಆದರೆ ಆ ಸಂದರ್ಭದಲ್ಲಿ ನಮ್ಮ ಮನೆತನದಲ್ಲಿ ಅಂಥ ಹಿರಿಯರು ಅದನ್ನು ತೆಗೆದುಕೊಳ್ತಕ್ಕಂಥ ಅರ್ಹತೆಯುಳ್ಳವರು ಇಲ್ಲದ ಕಾರಣ ನಮಗೆ ಆ ಸರ್ಕಾರಿ ಸ್ವತ್ತು 5 ಎಕರೆ ಜಮೀನು ಇಲ್ಲ. ಇನ್ನು ಉಳಿದವರಿಗೆಲ್ಲ ಇಲ್ಲೇ shikarpur ಸಮೀಪ ಕಾಳೇನಹಳ್ಳಿಯಲ್ಲಿ 5-5 ಎಕರೆ ಜಮೀನನ್ನು ವಿಸ್ತರಣೆ ಮಾಡಿಕೊಟ್ಟಿದ್ದಾರೆ ಅವರಿಗೆ, ನಮಗಿಲ್ಲ. ಆದರೆ ಅಂದಿನಿಂದ ನಮ್ಮ ಅಜ್ಜಿ ಇರುವ ತನಕ ಮಹಾಶಾಸನ ಅಂತೇಳಿ ಅಂದಿನ ಕಾಲದಲ್ಲಿ 3,000, ಕೇವಲ 3,000 ಆ ಮಹಾಶಾಸನ ಬರುವುದು ಆ ಅಜ್ಜಿಯವರಿಗೆ.
ಮಾಸಾಶನ್ ನಿಮ್ಮ ಅಜ್ಜಿಯವರಿಗೆ ಬರೋದು.
ಆ 3,000 ಮಹಾಶಾಸನ ಬರೋದ್ರೊಳಗೆ ನಮ್ಮ ಅಜ್ಜಿಯವರು ತೀರ್ಕಂದ್ರು. ಈಗ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಸಂಬಳ ಈಗಿರುವವರಿಗೆ 50,000 ಇದೆ ಈಗ.
ಈಗ ಯಾರೂ ಸ್ವತಂತ್ರ ಹೋರಾಟಗಾರರು ಇಲ್ಲ. ಕೊನೆಗೊಬ್ಬರು ಸ್ವತಂತ್ರ ಹೋರಾಟಗಾರರು ನಾನು ನೋಡಿದ್ದೆ, ಅವರ ದೈವಾಧೀನರಾದಾಗ ಇಲ್ಲಿಯ ಸಂಸದರಾಗಲಿ ಅವರೆಲ್ಲ ಬಂದ್ಬಿಟ್ಟು ಅವರಿಗೆ ಗೌರವಾರ್ಪಣೆ ನೀಡಿದ್ರು. ಅವರೇ ಕೊನೆಯ ಕೊಂಡಿ ಅನ್ಸುತ್ತೆ ಆ ಒಂದು ಏನದು ಆ ಒಂದು ಜನ್ರೇಷನ್ ಅಥವಾ ಆ ಒಂದು ಇದ್ರದ್ದು ಕೊನೆಯೊಬ್ರು ಹೋಗಿದ್ದು.
ಹೌದು ಹೌದು ಸರ್, ಅವರೇ ಎಂಡು. ಆ ಸಂದರ್ಭದಲ್ಲಿ ಆ ದಂಗೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಏಕೈಕ ವ್ಯಕ್ತಿ ಇಲ್ಲಿ ತನಕ ಇದ್ದಿದ್ದು ಅವರೊಬ್ಬರೇ. ಅವರು ಮರಣ ಆಯಿದ್ರು. ಆದರೆ ಈಗ 50,000 ಸಂಬಳ ತೆಗೆದುಕೊಳ್ತಕ್ಕಂಥ ಒಬ್ಬರಿಬ್ಬರು ವ್ಯಕ್ತಿಗಳು ಮಾತ್ರ ಸಿಗ್ಬೋದು. ಅವರು ಆ ಸಂದರ್ಭದಲ್ಲಿ ಅದರಲ್ಲಿ ಭಾಗಿಯಾಗಿಲ್ಲ, ಅವರ ಯಜಮಾನರುಗಳು ಭಾಗಿಯಾಗಿದ್ದರು. ಆದರೆ ಈಗ ಅವರ ಹೆಣ್ಣುಮಕ್ಕಳು ತಗೊಳ್ತಾ ಇದ್ದಾರೆ, ಅವರಿಂದ ಸಲ್ಲಿಸ್ತಾ ಇದೆ ಈಗಲೂ.
ಕೇಂದ್ರ ಸರ್ಕಾರ ಆ ಒಂದು ಕೃತಜ್ಞತೆಯನ್ನ ಈ ಮೂಲಕವಾಗಿ ಸಲ್ಲಿಸ್ತಾ ಇದೆ. ಧನ್ಯವಾದಗಳು.
ಧನ್ಯವಾದ ಸರ್.